ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅನ್ಕಂತೀನಿ. ನಾನು ಬಿಸಿಲಿನಾಡಿನ ನಿಮ್ಮ ಮನೆ ಮಗ ರಮೇಶ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದ್ರೆ ಒಂದು ಮೋಟೋ ಬ್ಲಾಗ್ ಮಾಡ್ತಾಯಿದ್ದೀನಿ. ಹೋಮ್ ಟೂರ್ ಅಂತೇಳಿ ಇವತ್ತೊಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಹೋಮ್ ಟೂರ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ನಮ್ಮೂರಲ್ಲೇ ನಮ್ಮ ಮನೇನ ಎಕ್ಸ್ಪ್ಲೋರ್ ಮಾಡ್ತೀನಿ. ಅದು ಹೇಗಿದೆ ಏನೆಲ್ಲ, ನಮ್ಮ ಮನೆ ಸುತ್ತಮುತ್ತ ಏನಿದೆ ಎಲ್ಲ ತೋರಿಸ್ತೀನಿ. ಬನ್ನಿ, ಮತ್ತೆ ತಡ ವಿಡಿಯೋನ ಚಾಲು ಮಾಡಮ್ರಿ. ನಿಂದ್ರಿ, ಯಾರೆಲ್ಲ ಫಸ್ಟಾಗಿ ನಾನು ವೀಡಿಯೋ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕರಿ, ಹಾಗೆ ಲೈಕ್ ಮಾಡಿರಿ. ಸ್ನೇಹಿತರಲ್ಪ, ಇದು ನಮ್ಮ ಹೀರೋ ಬೈಕ್, ನಮ್ಮ ತಮ್ಮಂದು, ಸಣ್ಣ ತಮ್ಮಂದು ಬೈಕ್ ಇದು. ರೀಸೆಂಟಾಗಿ ಒಂದು 4 ವರ್ಷ ಆಯ್ತು ತಗೊಂಡು. ಇದು ನೋಡ್ತಾ ಇದ್ರಲ್ಲ, ಇದು ನಮ್ಮ ಮಿನಿ ಆಟೋ. ಇದು ನಮ್ಮ ಎರಡನೇ ತಮ್ಮಂದು. ಇವಾಗ ಓಡಿಸ್ತಾ ಇಲ್ಲ ಅವನು, ಉಡುಪಿಗೆ ಹೋಗಿದ್ದಾನೆ, ಸ್ವಲ್ಪ ಕೆಲಸ ಐತೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಜನತಾ ಮನೆ. ಜನತಾ ಮನೆ ಗೊತ್ತಲ್ಲ, ಸರ್ಕಾರದಿಂದ ಬಂದಿರೋ ಜನತಾ ಮನೆ. ಇದು ನೋಡ್ತಾ ಇದ್ರಲ್ಲ, ಇದು ನಮ್ಮ ಮೊದಲನೇ ಸದಸ್ಯ ಅಂತ ಹೇಳ್ಬೋದು, ಪಲ್ಸರ್ NS ತಗೋ ಕಾಲದಲ್ಲಿ ನಾವು ಅಪಾಚಿ ತಗೊಂಡಿದ್ದೀವಿ. ನನ್ನ ಫಸ್ಟು ಬೈಕ್ ಇದು. ಇದರಲ್ಲಿ ನಾವು ತುಂಬ ಇದಾವೆ. ನೋಡ್ತಾ ಇರೋ ನ್ಯಾಚುರಲಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ನಮ್ಮ ಮನೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ನೋಡ್ತಿರಲ್ಪ, ಇದು ನಮ್ಮ ಮನೆ, ಜನತಾ ಮನೆ. ನೋಡ್ತಾ ಇದ್ದೀರ, ಪ್ರತಿಯೊಂದು ಯಾವುದೇ ಒಂದು ಎಡಿಟ್ ಮಾಡಿಲ್ಲ, ಏನು ಮಾಡಿಲ್ಲ, ರಿಯಲ್ ಲೈಟಾಗಿ ತೋರಿಸ್ತಾ ಇದ್ವಿ ನಮ್ಮ ಹಳ್ಳಿ ಮನೆ ಹೆಂಗಿರುತ್ತಂತ. ಬರ್ರಿ ಒಳಗಡೆ ಹೋಗಂಬ್ರಿ. ನೋಡ್ತಾ ಇದ್ರೆ ಸ್ನೇಹಿತರೆ, ಇದು ನಮ್ಮ ಮನೆಯ ಒಳಗಡೆ ಹೋಗ್ಬೇಕಾದ್ರೆ ಪ್ರಶ್ನೆ ಅನ್ಸಿದ್ದು, ಇಲ್ಲಿ ನೋಡ್ತಾ ಇದ್ರೆ ಒಂದು ಮಂಚ ಐತೆ. ಈ ಮಂಚ ಅಂದ್ರೆ ಏನಂದ್ರೆ ನಮ್ಮ ಬೆಡ್ರೂಮು. ಇಲ್ಲಿ ನಾನು ಮಲಗೋ ರೂಮ್ ಇರುತ್ತಾ. ಇದು ಬೆಡ್ರೂಮು, ಕಿಚನು, ಹಾಲು ಎಲ್ಲ ಒಂದೇ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ನಮ್ಮ ಹೊಲದಲ್ಲಿರೋ ಬೆಳೆದಿರುವ ತೊಗರಿ. ತೊಗರಿ ಬೆಳೆದೀವಿ ನೋಡ್ರಿ, ಒಂದು 13 ಪ್ಯಾಕೆಟ್ ಆಗ್ಯಾವ. ಇನ್ನೂ ರೇಟ್ ಬಂದಿಲ್ಲ ಅಂತ ಕೊಟ್ಟಿಲ್ಲ. ಇಲ್ಲಿ ನಮ್ಮ ಗಾಡ್ ಫಾದರ್ ಇದ್ದಾರೆ, ನೋಡ್ತಾ ಇದ್ದಾರಲ್ಲ, ಪ್ರತಿಯೊಂದು ಇವ್ರುಗಳು ಇಲ್ಲಿದ್ದಾವ. ಬರ್ರಿ ಇವಾಗ ನಮ್ಮ ತಾತನ ಪರಿಚಯ ಮಾಡಿಸ್ತೀನಿ ನಿಮಗೆ. ಇವರು ಬಂದ್ಬಿಟ್ಟು ನಮ್ಮ ತಾತ ಬಸಪ್ಪ ಜಾಲಹಳ್ಳಿ, ಇವರವರು ವೈಫು ನಮ್ಮ ಅಜ್ಜಿ. ನೋಡ್ರಿ ಹೇಗೈತೆ, ಸೂಪರ್ ಆಗೈತೆಲ್ಲ ಜೋಡಿ. ಬರ್ರಿ ಇನ್ನೊಂದು ತೋರಿಸ್ತೀನಿ ಪ್ರೆಸ್ಸಲ್ಲಾಗಿರೋದು ನಮ್ಮ ಫ್ಯಾಮಿಲಿ ಸದಸ್ಯರ ಫೋಟೋ ಇದು. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಮ್ಮ ಫ್ಯಾಮಿಲಿ ಫೋಟೋ. ಇದಾಗ ಯಾರು ನಿಮ್ಮ ಮನೇಲಿ ಈ ಥರ ಯಾವ್ದಾರ ಫ್ಯಾಮಿಲಿ ಫೋಟೋ ಇತ್ತಂದ್ರೆ ಲೈಕ್ ಮಾಡಿರಿ, ಅಂದು ಕಮೆಂಟ್ ಮಾಡಿರಿ. ಬರ್ರಿಪ್ಪ ಮುಂದೆ ಹೋಗಕ್ಕೆ ಮುಂಚೆ ನೋಡ್ರಪ್ಪ, ಇವ್ರು ನಮ್ಮ ತಾತ. ಇವರೊಬ್ಬರು ನಾಟಕಕಾರರು, ಆಮೇಲೆ ಸಾಂಗ್ ನಾಡ್ತಿದ್ರು. ಇವ್ರದ್ದೊಂದು ಹಿಸ್ಟ್ರಿ ಹೇಳ್ತೀನಿ. ಹಿಂದಕ್ಕೆ ನಮ್ಮ ತಾತ ನಮ್ಮ ಅಜ್ಜಿ ಹೆಂಗೆ ಅನ್ಯೋನ್ಯವಾಗಿದ್ರು ಅಂತ. ನಮ್ಮ ತಾತ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ಯಾನ್ರಿ. ಏನಂದ್ರೆ, ಹಿಂದಕ್ಕೆ ಅಗಸಿ ಕಟ್ಟಿ ಕುಂತಿರ್ತಾರೆ ನಮ್ಮ ತಾತ, ಅವ್ರ ದೋಸ್ತರು ಅಂತಾರೆ, ಮನೆಗೆ ಚಾ ಕುಡಿಯೋಕೆ ಹೋಗಲ್ಲ ಅಂತ. ನಮ್ಮ ಮನಸ್ಸು ಮಾಡಿದಂದ್ರೆ ಚಾನ ಇಲ್ಲಿ ಅಗಸಿ ಕಟ್ಟಿ ತರಿಸ್ನಂತಾರೆ. ಅವಾಗ ಏನಂತಾರ ಅವ್ರ ದೋಸ್ತರ ಏನಂತಾರ ಅಂದ್ರೆ, ನೀ ಅಂತ ತರಿಸ್ತಿದ್ದಿ, ಇವಾಗ ಯಾವಾಗ ತರ್ತಾರ, ನಮ್ಮ ಅಕ್ಕ ತರಲ್ಲ ಅಂತಾರೆ. ಅವಾಗ ನಮ್ಮ ತಾತ ಹೇಳಿ ಕಳಿಸ್ತಾನೆ, ನಾನು ಇಲ್ಲಿ ಕಟ್ಟಿ ಕುಂತೀನಿ, ಚಾ ಮಾಡ್ಕೊಂಬರ್ಬೇಕಂತ. ಅವಾಗ ನಮ್ಮ ಅಜ್ಜಿ ಇವ್ರು ಅದಾರಲ್ಲ, ಬಸಮ್ಮ ಅಂತೇಳಿ, ಇವರು ಚಾ ಮಾಡ್ಕೊಂಡು ಅಗಸಿ ಕಟ್ಟಿಗೆ ಹೋಗ್ತಾರೆ ನೋಡ್ರಿ. ಅವರು ದಾಂಪತ್ಯ ಜೀವನ ಹೆಂಗಿತ್ತು ಅಂತ ಅನ್ಕಂದ್ರೆ ಗಂಡನ ಮಾತ್ರ ಮೀರ್ತಿದ್ದಿಲ್ಲ. ಆದರೆ ಈಗಿನಾರ ಗಂಡಗೆ ಒಂದು ಎದ್ದು ಚಹಾ ಕೊಡಲ್ಲ, ಒಂದು ನೀರು ಕೊಡಲ್ಲ, ಆ ಥರ ಒಂದು ಸಂಸಾರ ನಡೆದವು. ಬರ್ರಿ ಒಳಗೊಂಬ್ರಿ. ನೋಡಕತ್ತೀರಲ್ಪ, ಈಗ ಇದು ನಮ್ಮ ಕಿಚನು ನೋಡ್ತಾ ಇದ್ದಾರಲ್ಲ. ಕಿಚನ್ ಹಾಕೊಂಬ್ರಿ, ಏನೇನೈತೆಲ್ಲ ತೋರಿಸ್ ನಿಮ್ಗೆ. ಇಲ್ಲಿ ಗಡಿಗೆ ಐತಿ, ಒಂದು ಹಸ್ತ ಐತಿ, ಇದ್ರಾಗ ನೀರು ಕುಡಿಯೋ ನೀರಾಕ ಇದು ಜಳಕಕ್ಕೆ ಬಳಸ್ತೀವಿ, ಇದನ್ನು ಕುಡಿಯೋಕೆ ಮಾಡೀವಿ. ಇಲ್ಲೊಂದು ಸಣ್ಣದು ಒಂದು ಮಿನಿ ಒಂದು ಕಂಗಳ ಸಿರಿಗೆ ಅದಾವು. ಇಲ್ಲಿ ನಮ್ಮದು ಸೋಕೇಸು, ಏನೇನು ಅಡಿಗೆ ಮಾಡಕ್ಕೆ ಬೇಕಲ್ಲ ಇಲ್ಲೇ ತಗೊಂತೀವಿ. ಇಲ್ಲಿ ನೋಡಕತ್ತಿರಲ್ಲ, ಇದು ನಮ್ಮ ಅಡಿಗೆ, ಇದು ಒಲಿ. ಇಲ್ಲಿ ಇದು ಅಡಿಗೆ ಮಾಡೋಕೆ ನೀರು ಕಾಸಕ್ಕೆ ಇಲ್ಲಿ ಕಟ್ಟಿಗೆ ಅದಾವು. ಇಲ್ಲಿ ಸ್ನಾನ ಮಾಡ್ತೀವಿ ಇಲ್ಲೇ. ನೋಡ್ರಿ, ಈ ಥರ ನಮ್ಮ ಬಡವ್ರ ಮನ್ಯಾಗ ಈ ಥರ ಇರುತ್ತೆ. ಬರ್ರಿ ಇವಾಗ ಮುಂದೆ ಹೋಗಂಬ್ರಿ. ನೀವು ಇಲ್ಲಿ ನೋಡಕತ್ತೀರಲ್ಪ, ಇದು ನಮ್ದು ಜಂತ ಮನ್ಯಾಗ ಒಂದು ಬೆಡ್ರೂಮ್ ಅಂತ ಹೇಳ್ಬೋದು, ಒಂದು ಹಾಲ್ ಅಂತ ಹೇಳ್ಬೋದು. ಇಲ್ಲಿ ನೋಡಕತ್ತೀರಲ್ಲ, 2025ರದ್ದು ಒಂದು ಕ್ಯಾಲೆಂಡರ್ ಬಂದ್ಬಿಟ್ಟೈತೆ. ಇದು ನಮ್ಮ ಸ್ವಿಚ್ ಬೋರ್ಡ್, ಇದು ಕನೆಕ್ಷನ್ ನೋಡ್ರೆ ಕಿತ್ತು ಹೋಗ್ಬಿಟ್ಟೈತೆ, ರೆಡಿ ಮಾಡಿಸ್ಬೇಕು. ಬರ್ರಿ ಇವಾಗ ಸ್ಪೆಷಲ್ ಒಂದು ತೋರಿಸ್ತೀನಿ ನೋಡ್ರಪ್ಪ. ನಮ್ಮ ಮನ್ಯಾಗ ಒಂದು ಟಿವಿ ಐತೆ, ಸ್ಮಾರ್ಟ್ ಟಿವಿ. ಏನು ನೀವು ಬಡವ್ರು ಅಂತ ಹೇಳಿ ಕೇಸಿ ಒಂದು 15-20 ಸಾವಿರ ದೊಡ್ಡ ಟಿವಿ ಇಟ್ಟಿದೆಲ್ಲ ಅಂತ ಅನ್ಬೇಡ್ರಿ. ಹೆಣ್ಮಕ್ಳಿಗೆ ಸೀರಿಯಲ್ ಹುಚ್ಚಿಡ್ದೈತೆ ಅಂದ್ರೆ ಅಡಿಗೆ ಮಾಡೋದು ಬಿಟ್ಟು ಕೇಸಿ ಸೀರಿಯಲ್ ನೋಡ್ತಾರೆ. ಅದಕ್ಕೆ ನಮ್ಮಮ್ಮ ತಗೊಂಡಿರೋ ಟಿವಿ ನೋಡ್ರಿ, ಇದು ಸಣ್ಣ ಟಿವಿ ಇತ್ತು, ಅದು ಮೊನ್ನೆ ಶಾಕ್ ಸರ್ಕ್ಯೂಟಾಗಿ ಸುಟ್ಟೋಗ್ಬಿಡ್ತಿ. ಅದಕ್ಕೆ ಇವಾಗ ದೊಡ್ಡ ಟಿವಿ ತಗೊಂಡ್ವಿ. ಇಲ್ಲ ನಮ್ದು ಹೋಮ್ ಥಿಯೇಟ್ರ್ ಐತೆ ನೋಡ್ರಿ, ಸಾಂಗ್ ಆಡತ್ನ ರಂಗ ನಾನು ಸಾಂಗ್ ಆಡೋ ಸಲ ಅದನ್ನ ತಗೊಂಡ್ವಿ. ಇಲ್ಲೇ ನೋಡ್ರಿ ಒಂದು ಫ್ಯಾನ್ ಐತೆ, ಇದು ಮ್ಯಾಗ ತಗಡಿರಕ್ಕೆ ನಮಗೆ ಬ್ಯಾಸಿಗ್ಯಾಗ ಸೆಕೆ ಜಾಸ್ತಿ ಬರುತ್ತೆ ಅಂತೇಳಿ ಕೇಸಿ ಒಂದು ಫ್ಯಾನ್ ತಗೊಂಡ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಜೋಕಾಲಿ, ನಮ್ಮ ಅಣ್ಣನ ಮಕ್ಕಳು ಮಲಗ್ಸಕ್ಕಿದೆ. ಬರ್ರಿ ಇವಾಗ ಒಂದು ಸ್ಪೆಷಲ್ ಐಟಮ್ ತೋರಿಸ್ತೀನಿ ನಿಮ್ಗೆ. ಏನಂದ್ರೆ ನೋಡ್ರಪ್ಪ, ಇದು ಟೀಜಿರಿ, ನಮ್ಮ ಟೀಜಿರಿ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಪ್ರತಿಯೊಂದು ಮನ್ಯಾಗ ಟೀಜಿರಿ ಇರ್ತಾವು. ಎಲ್ಲರ ಮನ್ಯಾಗ ರೊಕ್ಕ ಇದ್ರ ನಮ್ಮ ಮನ್ಯಾಗ ಬರೀ ಬಟ್ಟೆ ಅದಾವು ನೋಡ್ರಾಗ. ನೋಡಕತ್ತೀರಲ್ಲ, ಶ್ರೀಮಂತರ ಮನ್ಯಾಗ ಟಿಜ್ರಿಯಾಗ ಏನು ಇರ್ತಾವ ಅಂದ್ರೆ ರೊಕ್ಕ, ಬೆಳ್ಳಿ, ಬಂಗಾರ ಎಲ್ಲ ಇರ್ತಾವ. ಅದು ನಮ್ಮ ಮನ್ಯಾಗ ನೋಡ್ರಿ ಹೊಸ ಹೊಸ ಅಂಗಿ. ಇಲ್ಲಿ ನೋಡ್ರಿ ನಮ್ಮ ಮನ್ಯಾಗ ಆಧಾರ್ ಕಾರ್ಡ್ ಪಾಧಾರ್ ಕಾರ್ಡ್ ಎಲ್ಲ ಇದ್ರಾಗ ಇಟ್ಟಿವಿ. ಇಲ್ಲಿ ನೋಡ್ಬೋದು ಎಲ್ಲ ಅದಾವು ನೋಡ್ರಿ, ಎಲ್ಲ ಬಟ್ಟೆ ಇವ್ರಿ ಇವೆಲ್ಲ. ಎಲ್ಲ ನಮ್ಮ ಮನ್ಯಾಗ ಇರ್ತಾವ ಗಂಗಳ ಚರಿ ಗಿಡ ಅವ್ರಿ. ಈ ಥರ ಸೆಟಪ್ ಮಾಡೀವಿ. ಬರ್ರಿ ಇವಾಗ ನಮ್ಮ ಮನ್ಯಾಗ ದೇವ್ರ ಕೋಲಿ ತೋರಿಸ್ನ. ದೇವ್ರ ಕೋಲಿ ಅಂದ್ರೆ ದೇವ್ರ ಮನೆ, ದೇವ್ರ ಮನೆ ತೋರಿಸ್ನ. ನೋಡಕತ್ತೀರಲ್ಲಪ್ಪ, ಇದು ನಮ್ಮ ದೇವ್ರ ಮನೆ. ದೇವ್ರ ಮನ್ಯಾಗ ನೋಡಿ ಅಡಿಗೆ ಮನೆ ಇಟ್ಟು ಮಾಡಿಬಿಟ್ಟು ಹಂಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈಗ ಸರ್ಕಾರದಿಂದ ಕೊಟ್ಟಿರೋ ಗ್ಯಾಸ್ ಕೊಟ್ರ ಇಲ್ಲಿ ಎರಡು ಒಂದು ನಾಲ್ಕು ಬಕೆಟ್ ಇಟ್ಟು ಕೇಸಿ ಅಡಿಗೆ ಮಾಡಕ್ಕೆ ಮಾಡೀವಿ. ಇಲ್ಲಿ ಮ್ಯಾಗ ಒಂದು ರಟ್ಟೆ ಇಡಕ್ಕೆ ಮಾಡೀವಿ. ಇಲ್ಲಿ ಪ್ರತಿ ಮನೆಗೆ ಇರ್ತಾವು ಇವು ನೋಡ್ರಿ. ನಮ್ಮ ಅಡಿಗೆ ಮಾಡೋ ಸಾಮಾನುಗಳು ಇಲ್ಲಿ ಇಟ್ಟಿವಿ. ಇಲ್ಲಿಗ ಸಾಮಾನು ಅದಾವ, ಹಳೆ ಸಾಮಾನು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಟ್ರಂಕ್ ಅದಾವ. ಪ್ರತಿ ಯಲ್ಲಮ್ಮ ಗುಡ್ಡಕ್ಕೆ ಹೋದಾಗ ನಾವು ಟ್ರಂಕ್ ತಗೊಂಬಂದ್ಬಿಡ್ತೀವಿ ಪ್ರತಿ ವರ್ಷಕ್ಕೆ. ಇದು ಒಂದು 10 ವರ್ಷದ ಟ್ರಂಕ್ ಇರ್ಬೋದು, ಇದು ಒಂದು 4 ವರ್ಷದ ಈ ಟ್ರಂಕ್ ತಗೊಂಡಿಲ್ಲ. ಬರ್ರಿ, ನಮ್ಮ ದೇವ್ರ ದರ್ಶನ ಮಾಡಿಸ್ಬಿಡ್ತು ನಿಮ್ಗೆ. ನೋಡಕತ್ತೀರಲ್ಲಪ್ಪ, ನಮ್ಮ ಮಂದಿಯವರು ವೀರಭದ್ರೇಶ್ವರ, ಎಲ್ಲರೂ ದರ್ಶನ ಮಾಡ್ಕ್ಯಾರ್ರಿ. ವೀರಭದ್ರೇಶ್ವರ ನಿಮ್ಗೆ ಎಲ್ಲರೂ ಒಳ್ಳೇದು ಮಾಡ್ತಾನೆ ನೋಡ್ರಿ. ಇದೇ ಥರ ನಮ್ಮ ಮನೆ ಇರುತ್ತೆ, ಬಡವ್ರ ಮನೆ. ಬರ್ರಿ, ಇವಾಗ ಮುಂದೆ ತೋರಿಸ್ತೀನಿ. ಏನಂದ್ರೆ ನೀವು ಇಲ್ಲಿ ನೋಡಕತ್ತೀರಲ್ಲಪ್ಪ, ಇದ್ರಾಗ ಏನದಾವು ಅಂದ್ರೆ ನನ್ನ ಸರ್ಟಿಫಿಕೇಟ್ ಅದಾವು. 10ನೇ ಕ್ಲಾಸಿಂದ ಡಿಗ್ರಿ ಮುಗಿಸಿದ್ವು ಎಲ್ಲ ತಗೊಂಬಂದು ಇಲ್ಲಿ ಇಟ್ಬಿಟ್ಟಿನಿ. ಯಾಕಂದ್ರೆ ನಮಗೆ ಗೌರ್ಮೆಂಟ್ ಜಾಬ್ ಸಿಗಲಿಲ್ಲ. ನಾ ಹುಟ್ಟಿರೋದು ಮಿಡಲ್ ಕ್ಲಾಸ್ನ್ಯಾಗ, ಎಷ್ಟೋ ಜಾಬ್ ಟ್ರೈ ಮಾಡೀವಿ, ಆದರೆ ಸಿಗಲಿಲ್ಲ. ಅವನ್ನೆಲ್ಲ ಒಂದ್ಗ ಡಿಗ್ರಿ ಮುಗಿದ್ಮೇಲೆ ಇದ್ರಾಗ ಇಟ್ಬಿಟ್ಟಿನಿ ನೋಡ್ರಿ. ಬರ್ರಿ, ಇವಾಗ ಮುಂದೆ ಹೋಗಂಬ್ರಿ, ಮುಂದೆ ಮಾತಾಡ್ತೀನಿ. ನೋಡಿದ್ರಲ್ಲಪ್ಪ, ಇದು ನಮ್ಮ ಅರಮನೆ, ಇದೇ ನಮ್ಮ ಮಿಡ್ಲ್ ಕ್ಲಾಸ್ ಮನೆ, ಜನತ ಮನೆ. ಹೋಮ್ ಟೂರ್ ಇದ್ರಾಗ ಮಾಡೀವಿ. ನೋಡ್ತಾ ಇದ್ರಲ್ಲ, ಇವು ನಮ್ಮ ಇವು ತೊಗರಿ. ಈ ವರ್ಷ 12 13 ಪ್ಯಾಕೆಟ್ ಆಗ್ಯಾವು. ಮಳೆ ಇಲ್ಲ, ಆದ್ರೂ 13 ಪ್ಯಾಕೆಟ್ ಆಗ್ಯಾವು. ಇಲ್ಲಿ ರೇಟ್ ಬಂದಿಲ್ಲ ಅಂತ ಕೊಟ್ಟಿಲ್ಲ. ನೋಡ್ತಾ ಇರ್ಬೋದು, ಇದು ನಮ್ಮ ಅರಮನೆ, ಇದು ನಮ್ಮ ಹೋಮ್ ಟೂರ್. ಇವತ್ತು home tour ನೋಡಿದಿರಲ್ಲ, ಏನು ಅನಿಸ್ತು? ಎಲ್ಲರೂ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ತಪ್ಪದೆ. ಇದು ನಮ್ಮ ಅರಮನೆ. ಪ್ರತಿಯೊಬ್ಬರು ವೀಡಿಯೋ ನೋಡಕತ್ತೀರಿ, ಪ್ರತಿಯೊಬ್ಬರಿಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕಂಡು. ಮಿಡಲ್ ಕ್ಲಾಸ್ ಮನ್ಯಾಗ ಊಟ ಊಟಂಗಿದ್ರೆ ಪೂರ್ತಿ ಬಡವರಾಗಿ ಹುಟ್ಬೇಕು, ಇಲ್ಲ ದೊಡ್ಡ ಶ್ರೀಮಂತರ ಮನೆಗೆ ಹುಟ್ಬೇಕು. ಮಿಡ್ಲ್ ಕ್ಲಾಸಾಗ ಹುಟ್ಟರೆ ಇಷ್ಟ ನೋಡ್ರಿ ನಮ್ಮ ಬಾಳೆವು. ನೋಡ್ತಾ ಇದ್ರಲ್ಲ, ಇದು ನಮ್ಮ ಮನೆ, ಇದು ನಮ್ಮ ವಾತಾವರಣ. ನೋಡಿದ್ರಲ್ಲಪ್ಪ ನಮ್ಮ home tour ಹೆಂಗಿತ್ತಂತ, ಎಲ್ರಿಗೂ ಇಷ್ಟ ಆಯ್ತು ಅನ್ಕಂತನೆ. ಇದು ನಮ್ಮ ಬಡವ್ರ ಮನೆ. ಮಿಡಲ್ ಕ್ಲಾಸ್ ಜನದಾಗ ಇಷ್ಟ ನಮ್ಮ ಫ್ಯಾಮಿಲಿ ಇರೋದು. ಅಪ್ಪ ಅಮ್ಮ ಹೊರಗಡೆ ಹೋಗಿದಾರೆ, ತಮ್ಮನವ್ರು ಹೊರಗಡೆ ಹೋಗಿದ್ದಾರೆ. ಇವತ್ತು ವಿಡಿಯೋ ಮನೆಗೆ ಯಾರೆಲ್ಲ ಅಂತ ವಿಡಿಯೋ ಮಾಡೀನಿ, ಇಲ್ಲಾಂದ್ರೆ ಎಲ್ಲರೂ ನಗ್ತಿದ್ರು, ಏನು ಮಾಡಕತ್ತೆ ನೀವು ಅಂತ. ಆಲ್ರೆಡಿ ನಮ್ಮ ಮಗಳು ಬಂದು ನೋಡಿ ಹೋದ್ಲು. ನೋಡಕತ್ತೀರಿ, ಇದು ನಮ್ಮ ಮನೆ, ಮಿಡಲ್ ಕ್ಲಾಸ್ ಇರ್ತ.
ಮೂರು ಜನ ಅಣ್ಣ ತಮ್ಮರು ಇದೀವಿ ರೀ, ದುಡಿಯಾಕತ್ತೀವಿ. ಆದರೂ ಒಂದು ದೊಡ್ಡ ಮನೆ ಕಟ್ಸೋಕ್ಕಾಗಲ್ದು. ಯಾಕಂದ್ರೆ ಮಿಡಲ್ ಕ್ಲಾಸ್ನಾಗ ಇರೋದೇ ತುಂಬ ಪ್ರೋಗ್ರಾಮ್ ಬರ್ತಾವೆ. ಆ ಮದುವೆ ಈ ಮದುವೆ ಮುಂಜಿ ಅಂತ ಅಡ್ಡಾಡ್ತೀವಿ. ಸಾವ್ಕಾರ ಇದ್ರೆ ಆರಾಮ್, ರೊಕ್ಕಗೇನು ಅವ್ರಿಗೇನು ಚಿಂತೆ ಇರಲ್ಲ ರೀ. ಹಿಂಗೆ ಹೋದ್ರೆ ಹಂಗೆ ಬರ್ತಿರ್ತಾವೆ. ಆದ್ರೆ ಬಡವರು ದುಡಿಬೇಕು. ಇವತ್ತಿನ ಪರಿಸ್ಥಿತಿಯಾಗ 1000 ರೂಪಾಯಿ ದುಡ್ರೆ 500 ರೂಪಾಯಿ ದಿನಕ್ಕೆ ಖರ್ಚಾಗ್ಬಿಡ್ತಾವೆ. ಇನ್ನು 500 ರೂಪಾಯಿದಾಗ ಮನೆ ಸಾಮಾನು ಅದು ಇದು ಮತ್ತೇನು ಮಾಡ್ತೀವಿ ಅಂದ್ರೆ ಯಾವ್ದಾರು ಒಂದು ಜಾತ್ರೆ ಚಪ್ಪಟಿ ಬಂದ್ಬಿಟ್ವು ಅಂದ್ರೆ ಬಡ್ಡಿ ತಗೊಂಬಂದ್ಬಿಟ್ರೆ ಕಲಾಸ ರೀ, ಈ ರೊಕ್ಕನ ಉಳಿಯಾಗಲ್ಲ. ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ದುಡೀರಿ, ಮುಂದೆ ಬರ್ರಿ. ಇವಾಗ ನಾವು ಟ್ರೈ ಮಾಡಕತ್ತೀವಿ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡಕತ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ನೋಡಿದ ಮೇಲೆ ಯಾರಿಗೆಲ್ಲ ನಾವು ಹಿಂಗಿದ್ವಪ್ಪ ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಬಂದವರು ಸ್ವಲ್ಪ ಕಮೆಂಟ್ ಮಾಡಿರಿ. ನಂದು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಆನ್ ಮಾಡಿರಿ. ಯಾರಾಗಿ ಹೊಸ್ದಾಗಿ ನಾನು ವೀಡಿಯೋ ನೋಡಕತ್ತೀರಿ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ, ಬೆಲ್ ಬಟನ್ ಆನ್ ಇರುತ್ತೆ ಅದು ಆನ್ ಮಾಡ್ಕಿರಿ. ನಾನು ಮುಂದೆ ವೀಡಿಯೋ ಮಾಡೋವೆಲ್ಲ ನಿಮಗೆ ಫೋನಿಗೆ ಬರ್ತಾವೆ, ಒಂದು ಲೈಕ್ ಮಾಡಿರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಗೆಳೆಯರೆ. ನೋಡ್ತಾ ಇದ್ರಲ್ಲ, ಇದು ನನ್ನ ಅರಮನೆ ಹೆಂಗೈತೆ, ಚೆನ್ನಾಗೈತಲ್ವ? ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ನ ಮುಂದಿನ ಬ್ಲಾಗ್ ಇವಾಗ ಶ್ರಾವಣಕ್ಕೆ ಇಲ್ಲೇ ನಮ್ಮ ಲಿಂಗಸೂರು ತಾಲೂಕಿನಲ್ಲಿರುವಾಗ ಒಂದು ಜಲದುರ್ಗಕ್ಕೆ ಹೊಂಟೀವಿ. ಅಲ್ಲಿ ಮಿನಿ ಬ್ಲಾಗ್ ಮಾಡ್ತೀನಿ. ಅಂದ್ರೆ ಜಲದುರ್ಗ ಕೋಟೆ ತೋರಿಸ್ತೀನಿ. ಆಮೇಲೆ ಸುತ್ತಮುತ್ತಲಿ ವಾತಾವರಣ ಹೆಂಗೈತೆ, ಅಲ್ಲಿ ಏನು ಹಿಸ್ಟ್ರಿ ಸ್ವಲ್ಪ ನನಗೆ ಗೊತ್ತಿರೋಷ್ಟು ಹಿಸ್ಟ್ರಿ ಹೇಳ್ತೀನಿ. ಯಾರೆಲ್ಲ ನಾನು ವೀಡಿಯೋ ನೋಡಕತ್ತೀರಿ ತಪ್ಪದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕರಿ. ಇವಾಗ ನಿಮ್ಮ ಆಶೀರ್ವಾದದಿಂದ 200 ಸಬ್ಸ್ಕ್ರೈಬ್ ಸಣ್ಣ ಸಣ್ಣಕ್ಕೆ ಬಂದೀನಿ. ಈ ವಿಡಿಯೋದ್ರಿಂದ ಒಂದು ಇನ್ನೊಂದು 200 ಜನ ಸಬ್ಸ್ಕ್ರೈಬ್ ಆದ್ರೆ ಸಾಕ್ರಿ, ವಾಚಿಂಗ್ ಅವರ್ ಆಗ್ತಿರುತ್ತೆ. ಲೈಕ್ ಮಾಡಿದ್ರೆ ಇಂಪಾರ್ಟೆಂಟ್ ಅಲ್ರಿ, ನಾನು ವೀಡಿಯೋ ನೋಡ್ರಿ. ಇದು ನನ್ನ home tour ಆಗಿರ್ತ ನೋಡ್ರಪ್ಪ. ಯಾರೆಲ್ಲ ವೀಡಿಯೋ ನೋಡಕತ್ತೀರಿ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ. ತಪ್ಪದೆ ನನ್ನ ಅಕೌಂಟ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಳಿಸ್ರಿ. ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ಅನ್ಕೊಂತೀನಿ. ಇದೇ ಥರ ನಿಮ್ಮ ಮನ್ಯಾಗ ಯಾರಾದರೂ ಯೂಟ್ಯೂಬರ್, ಹೊಸ್ದಾಗಿ ಯೂಟ್ಯೂಬರ್ ಇದ್ರೆ ಪ್ರೋತ್ಸಾಹ ನೀಡಿರಿ. ನಿಮ್ಮ ಊರಿನ ಪ್ರತಿಭೆ, ನಿಮ್ಮ ತಾಲೂಕಿನ ಪ್ರತಿಭೆ ಏನಾದ್ರು ಹೊಸ್ದಾಗಿ ಕ್ರಿಯೇಟ್ ಮಾಡಕತ್ತೆ ನಾವು ಒಂದು ಪ್ರೋತ್ಸಾಹ ಕೊಟ್ಟು ಒಂದು ಅವ್ರು ಮುಂದೆ ಬರೋಕ್ಕೆ ಒಂದು ಪ್ರೋತ್ಸಾಹ ನೀಡ್ತೀರಿ ಅನ್ಕೊಂಡಿನಿ. ನಮಸ್ಕಾರ ಸ್ನೇಹಿತರೆ, ಮತ್ತೆ ಒಂದು ವಿಡಿಯೋ ಸಿಗಮ್ರಿ.